ಅಲ್ಲಿ ನೋಡ್ರಿ ಸೂರ್ಯ ಯಾವ ಪರಿ ಚಂದ ಮುಳುಗಾಂತಾನೆ. ಇವ ನನ್ನ ಇವಂಗೆ ಇಂಟ್ರೊಡಕ್ಷನ್ ಮಾಡ್ಕೊಡಿಲ್ಲ ನಾನು. ಇವ ನನ್ನ ಮಗ. ನಾ ಈ ವಿಡಿಯೋ ಒಳಗೆಲ್ಲ ತೋರಿಸ್ಕೊಡ್ತೀನಿ ನಾವು ಹೇಗೆ ಮಾಡ್ತೀವಿ ಜೀವನ, ಅದನ್ನೆಲ್ಲ ನಾನು ಡೈಲಿ ಹೇಗೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದೊಳಗೆ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಬರತೈತಿ ಅವನು. ನಮಸ್ಕಾರ ರೀ ಎಲ್ರಿಗೂ, ನಾನು ನಿಮ್ಮ ಶಿವರಾಜ. ಇವ್ರು ನಮ್ಮ ಹೋಮ್ ಮಿನಿಸ್ಟ್ರ್ HM ಅಂದ್ರೆ ಗೊತ್ತಾಗಲಿಲ್ಲ, ನಮ್ಮ ಧರ್ಮ ಪತ್ನಿಯವ್ರೆ. ನಾವು ಇವತ್ತೊಂದು ಚಾನಲ್ ಓಪನ್ ಮಾಡಿದ್ವಿ. ಅದು ನಿಮ್ಮ ಟೈಟಲ್ ಒಳಗೆ ನೋಡಿರ್ಬೋದು, ಶಿವ ಲವ್ಸ್ ಪ್ರಣ ಅಂತಂದು daily Vlog ಮಾಡ್ಬೇಕಂತ ಓಪನ್ ಮಾಡೀವಿ. ನಾವು ಬಂದ ಹುಬ್ಳಿ ಮಂದಿ, ಹುಬ್ಳಿ ಒಳಗೆ ಇರ್ತೇವೆ ನಾವು. ನಾನು ಇಲ್ಲಿ ಐಸರ್ ಶೋರೂಮ್ ಒಳಗೆ ಕೆಲಸ ಮಾಡ್ತೀನಿ. ಇವ್ರು ನಮ್ಮ ವೈಫ್ ಮನೆಯೊಳಗೆ ಇರ್ತಾರೆ. ಈಗ ನಾನು ಡೈಲಿ ಏನೇನು ಆಕೈತಿ ಏನೇನಿಲ್ಲ ಮನೆಯೊಳಗೆ ಅದನ್ನೆಲ್ಲ ನಾವು ತೋರಿಸ್ತೀವಿ. ನಾನು ಅಲ್ಲಿ ಹೊರಗಡೆ ಹುಬ್ಳಿ ಒಳಗೆ ಏನೇನು ಆಕೈತಿ, ನಾವು ಹೊರಗಡೆ ಹೋಗಿರ್ತೀವಿ, ಅಲ್ಲಿ ಏನು ಆಕೈತಿ ಏನಿಲ್ಲ, ನಮ್ಮ ಫೆಸ್ಟಿವಲ್ ಹೆಂಗೆ ಆಚರಣೆ ಮಾಡ್ತೀವಿ ನಾವು ಅಂತಂದೆಲ್ಲ ನಾನು ತೋರಿಸ್ಬೇಕಂತ ಮಾಡೇನಿ. ಹಾಗೂ ಕೂಡ ನನಗೂ ಸ್ವಲ್ಪ ಬೇಡಿಕೆ ಐತೆ ಅದ್ರೊಳಗೆ, ಹೀಗಾಗಿ ಅದನ್ನ Vlog ಸ್ಟಾರ್ಟ್ ಮಾಡ್ಬೇಕಂತ ಮಾಡೇನಿ. ನನಗೂ ಸ್ವಲ್ಪ ಕಷ್ಟ ಅವೆಲ್ಲ ಭಾಳ ಅದಾವೆ. ಹೀಗಾಗಿ ನೀವೆಲ್ಲ ನನಗೆ ಪ್ರೋತ್ಸಾಹ ಮಾಡ್ತೀರಂತಂದು ನಾನು ಈ ನಿರ್ಧಾರವನ್ನು ತೊಗೊಂಡೇನಿ. ನಾನು ಕರ್ನಾಟಕ ಮಂದಿ ಕೈ ಬಿಡೋದಿಲ್ಲ ಅಂತ ಗೊತ್ತೈತಿ. ನನಗೂ ಹೆಂಗಾರ ಎಲ್ಲರಿಗೂ ಬೆಳೆಸ ಅಂತಾರೆ, ನನಗೂ ಹೆಂಗಾರ ಬೆಳೆಸ್ತಾರಂತಂದು ನಾನು ಈ ನಿರ್ಧಾರ ತೊಗೊಂಡೇನಿ. ಪ್ಲೀಸ್ ನನಗೂ ಬೆಳೆಸ್ರಿ. ನಾನು ಸ್ವಲ್ಪ ನರ್ವಸ್ ಆಗೇನಿ, ಹಿಂಗೆ ಸ್ವಲ್ಪ ಖುಷಿನೂ ಐತಿ ನಂಗೆ ಭಾಳಷ್ಟು. ನಾವು ನೋಡ್ರಿ ಭಾಳ ಏನು ಶ್ರೀಮಂತರಿಲ್ಲ, ಕಡುಬಡ್ರು ಅಂತೂ ಅಲ್ಲ, ನಾರ್ಮಲಾಗಿ ಜೀವನ ಮಾಡೋರು ನಾವು. ಸಿಂಪಲ್ಲಾಗಿ ಜೀವನ ನಡ್ಸೋಕೆ ಏನು ಮಾಡ್ಬೇಕು ಅದನ್ನೆಲ್ಲ ನಾನು ತೋರಿಸ್ತೀನಿ ನಿಮಗೆ. ನಾವು ಹೆಂಗೆ ಜೀವನ ಮಾಡತ್ತೀವಿ ಅದನ್ನು ತೋರಿಸ್ತೀವಿ. ಮತ್ತು ಏನೇನು ಆಕೈತಿ ವಿಡಿಯೋ ವ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಹಾಗೆ ಸಿಂಪಲ್ಲಾಗಿ ನಿಮ್ಗೆ ನಿತ್ಯ ಜೀವನ ಹೇಗೆ ಕಳ್ಕೊಬೇಕು, ಹೆಂಗೆ ನೀವು ನಿಮ್ಮ ಖುಷಿ ಅನ್ನೋದು ತೊಗೋಬೇಕು ಅಂತಂದು ನಾ ಈ ವಿಡಿಯೋ ಒಳಗೆಲ್ಲ ತೋರಿಸ್ಕೊಡ್ತೀನಿ. ನಾವು ಹೇಗೆ ಮಾಡ್ತೀವಿ ಜೀವನ ಅದನ್ನೆಲ್ಲ ನಾನು ಡೈಲಿ ಹೇಗೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದೊಳಗೆ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಬರತೈತಿ ಅವನು. ಅಲ್ಲಿ ನೋಡ್ರಿ ಸೂರ್ಯ ಯಾವ ಪರಿ ಚಂದ ಮುಳುಗಾಂತಾನೆ. ಇವ ನನ್ನ ಇವಂಗೆ ಇಂಟ್ರೊಡಕ್ಷನ್ ಮಾಡ್ಕೊಡಿಲ್ಲ ನಾನು. ಇವ ನನ್ನ ಮಗ ರಾಯಣ್ಣ ಅಂತಂದು. ಇವಂಗೆ ಬಂದು ಈಗ 1.5 ವರ್ಷ ಆತ. ಈಗ ನಮ್ಮ ಜೂನ್ ಬಂತಂದ್ರೆ ಜೂನ್ 29ಕ್ಕೆ 2 ವರ್ಷ ಆಕೈತಿ. ಇವಂಗೆ ಆರಾಮಿಲ್ಲ ಇವತ್ತು, ಭಾಳ ಸುಸ್ತಾಗ್ಯಾನ, ಜ್ವರ ಬಂದವು. ಇವಂಗೆ ಎದಕ್ಕೋ ವಾಂತಿ ಇದೆಲ್ಲ ಆತೈತಿ ಭಾಳ ಪಾಪ.
ಹಿಂಗಾಗಿ ಅವ ಸ್ವಲ್ಪ ನರ್ವಸ್ ಅದಾನ. ಇಲ್ಲಾಂದ್ರೆ ನನಗಂತೂ ಹಿಂಗೆ Vlog ಮಾಡೋಕೆ ಬಿಡೋದಿಲ್ಲ ಅವ. ಹಿಂಗಾಗಿ ಸ್ವಲ್ಪ ನರ್ವಸ್ ಆಗ್ಯಾನ ಅವ. ಎಲ್ಲ ದವಾಖಾನೆ ಕರ್ಕೊಂಡು ಹೋಗಿ ಬಂದ್ವಿ ಬೆಳಗ್ಗೆ. ಔಷಧ ಕೊಟ್ರೆ ಒಂದು ಇಂಜೆಕ್ಷನ್ ಮಾಡ್ಯಾರ, ಇನ್ನೂ ಕಡಿಮೆ ಆಗಿಲ್ಲ. ಓಕೆ ಫ್ರೆಂಡ್ಸ್, ಈ ಥರ ನಿಮಗೂ Vlog ಡೈಲಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮಗೂ support ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ. ಹಾಗೆ ಏನಾದರೂ ಇನ್ನೂ ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತಿದ್ರೆ ಕಮೆಂಟ್ ಮಾಡಿ. ಇನ್ನು ಮುಂದೆ ನಾನು daily Vlog ಮಾಡ್ತಾ ಇರ್ತೀನಿ, ಹಾಗೆ support ಮಾಡಿ ಫ್ರೆಂಡ್ಸ್. ಈ ನಿಮ್ಮ ಸಪೋರ್ಟ್ ನನಗೆ ಡೈಲಿ ಇರಲಿ. ಧನ್ಯವಾದಗಳು ಫ್ರೆಂಡ್ಸ್. ಓಕೆ ಬಾಯ್, ಮತ್ತೆ ಸಿಗೋಣ ಫ್ರೆಂಡ್ಸ್ ನಾಳೆ Vlog ಜೊತೆ. ಬಾಯ್ ಬಾಯ್, ಟಾಟಾ ಮಾಡಪ್ಪಾಜಿ.